ಸ್ಟಾರ್ಟಿಂಗ್ ನಮ್ಮ ಹತ್ರ ಏನು ರೇಂಜ್ ಇಷ್ಟ ಇಂದ ಆಗುತ್ತೆ ಗೊತ್ತಾ ನಿಮಗೆ? ಓನ್ಲಿ ಒನ್ ಡಬಲ್ ನೈನ್ ರುಪೀಸಲ್ಲಿ. ಏನು rate? Only one double nine ರುಪೀಸಲ್ಲಿ ಹೇಳ್ತಾ ಇದ್ದೀನಿ. ಟೂ ಫಿಫ್ಟಿ ಪ್ಲಸ್ ಡಿಸೈನ್ಸ್ಗಳು ನಮ್ಮ ಹತ್ರ ರೆಡಿ ಇರುತ್ತೆ. ಬಟ್ ಡಿಫ್ರೆಂಟ್ ಪ್ಯಾಟರ್ನ್ ಮತ್ತು ಪಾರ್ಟಿ ವೇರ್ ಕಾನ್ಸೆಪ್ಟ್ ಇಲ್ಲಾಂದರೆ ಯೂನಿಕ್ ಪ್ಯಾಟರ್ನ್ಸ್ ನಿಮಗೆ ಅದರಲ್ಲಿ ಬೈ ಮಾಡಬೇಕಾಗಿದೆ. ಆ ಪ್ಯಾಟರ್ನ್ ನೋಡಿ, ಕೆಳಗಡೆ ಪೂರ್ತಿ ಥ್ರೆಡ್ ವರ್ಕ್ದು ಕಾನ್ಸೆಪ್ಟ್, ಮಲ್ಟಿಪಲ್ ಥ್ರೆಡ್ ವರ್ಕಲ್ಲಿ ಕಾನ್ಸೆಪ್ಟ್ ಇರೋದು, ಹಾಫ್ ಶಾಲ್ಡರ್ ಸ್ಲೀವ್ಸಲ್ಲಿ. ಅಜಿತ್ ಝೋನ್ ವುಮನ್ಸಲ್ಲಿ ಥರ್ಟಿ ಟೂ ಕಂಟ್ರೀಸ್ ಫಾರಿನ್ ಕಂಟ್ರೀಸ್ಗೆ ಸಪ್ಲೈ ಮಾಡ್ತಾ ಇದ್ದಾರೆ. ನಮ್ಮ ಫಾರಿನ್ ಕಸ್ಟಮರ್ಗಳು ಪ್ಲಸ್ ಸೈಜಸ್ದು ಡಿಮಾಂಡ್ ಇರುತ್ತೆ. ಯಾವ ಕಾನ್ಸೆಪ್ಟ್ ಪ್ಯಾಟರ್ನ್ ನೋಡ್ತೀರಾ, ಪ್ರಿಂಟೆಡಲ್ಲಿ ಸಿಫೋನ್ ಬೇಸ್ ಮೇಲೆ ತಗೊಳ್ತೀರಾ, ಇಂಪೋರ್ಟೆಡಲ್ಲಿ ಆರ್ಟಿಕಲ್ಗಳು ತಗೊಳ್ತೀರಾ, ಆ ಥರ pieces G P O lace ಜೊತೆ ಪೂರ್ತಿ ಜಿ ಪಿ ಒ ಕಾನ್ಸೆಪ್ಟ್ ಕೊಟ್ಟಿದ್ದೀನಿ. ಟ್ಯಾಂಟೂನ್ದು ಕಾನ್ಸೆಪ್ಟ್ ಇರೋದು ವಿತ್ ಬಟನ್ ಟೈಪ್ ಪ್ಯಾಟರ್ನ್ಸಲ್ಲಿ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಇದ್ದ ಶ್ರೀ ಸವಾಲಿಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ. ಲಾಸ್ಟ್ ಟೈಮ್ ಟಾಪ್ಸ್ದು ವೀಡಿಯೋ ಬಂದಿದೆ, ತುಂಬ ಜನ ಇಷ್ಟಪಟ್ಬಿಟ್ಟು ಕಮೆಂಟಲ್ಲಿ ಹೇಳಿದ್ದಾರೆ, ಸರ್ ಬರೀ ಟಾಪ್ ಸೆಲ್ ಮಾಡ್ತೀರಾ, ಅದರಲ್ಲಿ ಏನು ಲಾಂಗ್ ಫ್ರಾಕ್ ಮತ್ತು ವೆಸ್ಟರ್ನ್ ಟೈಪ್ ಲಾಂಗಲ್ಲಿನೂ ನಿಮ್ಮ ಹತ್ರ ಸಿಗುತ್ತೆ. ಅವ್ರಿಗೇನೆ ನಾನು ಹೇಳಿದ್ದೀನಿ ವೀಡಿಯೋಲಿ, ವುಮನ್ಸಲ್ಲಿ ಹನ್ನೆರಡು ಪ್ರಾಡಕ್ಟ್ ಅಜಿತ್ ಝೋನ್ ಡೀಲ್ ಮಾಡ್ತಾರೆ. ಸಾಡಿ, ಸೂಟ್, ಲೆಗಿನ್ಸ್, ಜೆಗಿನ್ಸ್, ಕುರ್ತಿ, ಪ್ಲಾಜೋ, ಬ್ಲೌಸ್, ದುಪಟ, ಅದನ್ನೇ ಎಲ್ಲ ಹೋಲ್ಸೇಲಲ್ಲಿ ಯಾರಿಗೆ ಬೈ ಮಾಡಬೇಕಾಗಿದೆ. ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ hundred and one percent contact ಮಾಡಿ. ಇಲ್ಲಾಂದರೆ ನೀವು ಆ ಅಂತರಾಲಲ್ಲಿ ಸೂರತ್ ಬರ್ತಾ ಇದ್ದೀರಾ, ಒಂದೇ ಒಂದು ಸಲ ಅಜಿತ್ ಝೋನ್ಗೆ ಬರೀ. ಯಾಕೆ ಅಜಿತ್ ಝೋನಲ್ಲಿ ಲುಕಿಂಗ್ ಟಚಿಂಗ್ ಫ್ರೀ ಇರೋದು. ಮತ್ತು ಕಮೆಂಟಲ್ಲಿ ಯಾರು ಹೇಳಿದ್ದಾರೆ ಅವ್ರಿಗೋಸ್ಕರ ಅದು ವೆರೈಟಿ ತಗೊಂಡು ಬಂದಿದ್ದೀನಿ. ಮತ್ತು ಅದರಲ್ಲಿನ ರೇಟ್ ಏನು ಸ್ಟಾರ್ಟ್ ಆಗುತ್ತೆ ಅದನ್ನು ನಾನು ಹೇಳ್ತೀನಿ. ಲಾಂಗ್ ಫ್ರಾಕ್ಸ್ ಮತ್ತು ಲಾಂಗ್ ಮಿಡೀಸಲ್ಲಿ ಮಾರ್ಕೆಟಲ್ಲಿ ಮುನ್ನೂರು ರೂಪಾಯಿಂದ ಕಮ್ಮಿ ಕಾನ್ಸೆಪ್ಟ್ ಯಾರೂ ಕೊಡಲ್ಲ. ಅದನ್ನು ಪ್ಯೂರ್ ಕಾಟನ್ ಬೇಸ್ ಮೇಲೆ ಆರ್ಟಿಕಲ್ಗಳು ಫುಲ್ ಲೆಂತಲ್ಲಿ ಸೈಜಸ್ ವೈಸ್ ನೀವು ತಗೊಳ್ತೀರಾ ಅಂದರೆ M to three X L four X L ತಕ್ಷಣ ಸೈಜಸ್ ಮೇಂಟೈನ್ ಮಾಡ್ತೀನಿ. ಯಾಕೆ ಅಜಿತ್ ಝೋನ್ ವುಮನ್ಸಲ್ಲಿ ಥರ್ಟಿ ಟೂ ಕಂಟ್ರೀಸ್ ಫಾರಿನ್ ಕಂಟ್ರೀಸ್ಗೆ ಸಪ್ಲೈ ಮಾಡ್ತಾ ಇದ್ದಾರೆ. ನಮ್ಮ ಫಾರಿನ್ ಕಸ್ಟಮರ್ಗಳು ಪ್ಲಸ್ ಸೈಜಸ್ದು ಡಿಮಾಂಡ್ ಇರುತ್ತೆ. ಯಾರಿಗೆ ಪ್ಲಸ್ ಸೈಜಲ್ಲಿನೇ ರಿಕ್ವೈರ್ಮೆಂಟ್ ಇದೆ ಅವ್ರು ಕಾಂಟ್ಯಾಕ್ಟ್ ಮಾಡ್ಬೋದು. ಯಾಕೆ ಸ್ಟಾರ್ಟಿಂಗ್ ನಮ್ಮ ಹತ್ರ ಏನು ರೇಂಜ್ ಇಷ್ಟ ಇಂದ ಆಗುತ್ತೆ ಗೊತ್ತಾ ನಿಮಗೆ? ಓನ್ಲಿ ಒನ್ ಡಬಲ್ ನೈನ್ ರುಪೀಸಲ್ಲಿ. ಏನು rate? Only one double nine ರುಪೀಸಲ್ಲಿ ಆ ಥರ ಪೀಸಸ್ ಯಾರಿಗೆ ಬೈ ಮಾಡಬೇಕಾಗಿದೆ. ಅದರಲ್ಲಿ ಟೂ ಫಿಫ್ಟಿ ಪ್ಲಸ್ ಡಿಸೈನ್ಸ್ ಬರೀ ಕಾಟನಲ್ಲಿ ವೆರೈಟಿಯಲ್ಲಿ ನಾನು ಹೇಳ್ತಾ ಇದ್ದೀನಿ. ಟೂ ಫಿಫ್ಟಿ ಪ್ಲಸ್ ಡಿಸೈನ್ಸ್ಗಳು ನಮ್ಮ ಹತ್ರ ರೆಡಿ ಇರುತ್ತೆ. ಬಟ್ ಡಿಫ್ರೆಂಟ್ ಪ್ಯಾಟರ್ನ್ ಮತ್ತು ಪಾರ್ಟಿ ವೇರ್ ಕಾನ್ಸೆಪ್ಟ್ ಇಲ್ಲಾಂದರೆ ಯೂನಿಕ್ ಪ್ಯಾಟರ್ನ್ಸ್ ನಿಮಗೆ ಅದರಲ್ಲಿ ಬೈ ಮಾಡಬೇಕಾಗಿದೆ. ಅದನ್ನೇ ನಿಮಗೆ ಸಿಗ್ಬಿಡುತ್ತೆ. ಇವಾಗ ಆ ಪ್ಯಾಟರ್ನ್ ನೋಡಿ, ಕೆಳಗಡೆ ಪೂರ್ತಿ ಥ್ರೆಡ್ ವರ್ಕ್ದು ಕಾನ್ಸೆಪ್ಟ್, ಚಿಕನ್ ಟೈಪ್ ಕಾರಿ ಕಾನ್ಸೆಪ್ಟ್ ಇರೋದು, ಮೇಲೆ ಮಲ್ಟಿಪಲ್ ಥ್ರೆಡ್ ವರ್ಕಲ್ಲಿ ಕಾನ್ಸೆಪ್ಟ್ ಇರೋದು, ಹಾಫ್ ಶಾಲ್ಡರ್ ಸ್ಲೀವ್ಸಲ್ಲಿ. ಅದೇ ಮಾರ್ಕೆಟಲ್ಲಿ ಐನೂರು ಪ್ಲಸ್ಸಲ್ಲಿ ಟಾಪ್ ಸೆಲ್ ಮಾಡ್ತಾರೆ. ಬಟ್ ಅದೇ ಅಜಿತ್ ಝೋನಲ್ಲಿ ಅದಕ್ಕೆಯಿಂದ ಹಾಫ್ ರೇಟಿಂದ ತಗೊಂಡೋಗಿ. ಯಾಕೆ ಅಜಿತ್ ಝೋನ್ ವುಮನ್ಸಲ್ಲಿ ನಂಬರ್ ಒನ್ manufacturing ಕಂಪ್ನಿ ಇರೋದು. ಹಂಗೇ ನಾನು ಹೇಳಲ್ಲ, ನಾನು ಯಾರು ಕಸ್ಟಮರ್ ಬಂದರೆ ನಾನು ಹಂಗೆ ಹೇಳಲ್ಲ ಸರ್, ಲುಕಿಂಗ್ ಟಚಿಂಗ್ ಫ್ರೀ ಇರೋದು ಅಜಿತ್ ಝೋನಲ್ಲಿ ಒಂದು ಸಲ ಬಂದು ನೋಡಿ, ಮಾರ್ಕೆಟಲ್ಲಿ ಹುಡುಕಿ ಅದು ರೇಟಲ್ಲಿ ಸಿದ್ರೆ ನೀವು ಹತ್ತು ಅಂಗಡಿ ಹುಡುಕ್ಬಿಟ್ಟು ನಮ್ಮ ಅಂಗಡಿಗೆ ಬರ್ತೀರ. ಅಷ್ಟೊಂದು ಕಾನ್ಫಿಡೆನ್ಸಲ್ಲಿ ನಾನು ಯೂಟ್ಯೂಬಲ್ಲಿ ಹೇಳ್ತೀನಿ. ಯಾವಾಗ ನಿಮಗೆ ಪರ್ಚೇಸ್ ಮಾಡಬೇಕಾಗಿದೆ, ಪರ್ಚೇಸ್ ಯಾವುದು ಅಂಗಡಿದು ಪರ್ಚೇಸ್ ಸ್ಟ್ರಾಂಗ್ ಇರುತ್ತೆ, ಅವ್ರು ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗೋದು two hundred and one percent chances ಇರುತ್ತೆ. ಜನ ಏನು ಮಾಡ್ತಾರೆ ಸರ್, ವೀಡಿಯೋ ನೋಡಿಬಿಟ್ಟು ಬರ್ತಾರೆ ಸೂರತ್ಗೆ, ಸೂರತ್ಗೆ ನೋಡಿಬಿಟ್ಟು ಅವ್ರು ದಲಾಲ್ ಜೊತೆಗೆ ಹೋಗ್ಬಿಡ್ತಾರೆ, ಇಲ್ಲಾಂದರೆ ಬೇರೆಯವ್ರದ್ದು ವೀಡಿಯೋ ನೋಡಿಬಿಟ್ಟು ಹೋಗ್ಬಿಡ್ತಾರೆ. ಬಟ್ ಮೇನ್ ಇರೋದು ಕ್ವಾಲಿಟಿ ನೋಡಬೇಕು, ಅಂಗಡಿಗಳು ನೋಡಬೇಕು. ನೀವು ನಮ್ಮ ಅಂಗಡಿಗೆ ಬರ್ತೀರಾ ಅಂದರೆ ನಾನು ಹಂಗೆ ಹೇಳಲ್ಲ, ಬಟ್ ಇನ್ನೂ ಒಂದು ಬೆನಿಫಿಟ್ ಇದ್ದಾವೆ ನಿಮಗೆ. ಹತ್ತು ಐಟಮ್ ಯೂನಿಕ್ ನೋಡೋಕ್ಕೆ ಸಿಗುತ್ತೆ, ಬಟ್ ರೇಟ್ ಕಂಪೇರ್ ಮಾಡೋಕ್ಕೆ ಸಿಗುತ್ತೆ. ಅದೂ ಒಂದು ಫೆಸಿಲಿಟಿ ಇದ್ದಾವೆ ನಿಮ್ಮ ಕಂಪ್ನಿ. ನೀವು ಅಲ್ಲಿ ಬರ್ತಾ ಇದ್ದೀರಾ ಸೂರತ್ಗೆ, ಲುಕಿಂಗ್ ಟಚಿಂಗ್ ಫ್ರೀ ಇರೋದು ಮತ್ತು pickup and drop service available ಇದ್ದಾವೆ. ಆ ಥರ ಯೂನಿಕ್ ಯೂನಿಕ್ ಡಿಸೈನ್ಸಲ್ಲಿ ಕಾನ್ಸೆಪ್ಟ್ ನಿಮಗೆ ಬೇಕಾಗಿದೆ. ವೆಸ್ಟರ್ನ್ ಮಿಡೀಸಲ್ಲಿ ವಿತ್ ಕಾನ್ಸೆಪ್ಟ್ ಪ್ಯಾಟರ್ನ್ ನೋಡ್ತೀರಾ, ಪ್ರಿಂಟೆಡಲ್ಲಿ ಸಿಫೋನ್ ಬೇಸ್ ಮೇಲೆ ತಗೊಳ್ತೀರಾ, ಇಂಪೋರ್ಟೆಡಲ್ಲಿ ಆರ್ಟಿಕಲ್ಗಳು ತಗೊಳ್ತೀರಾ, ಯೂನಿಕ್ ಯೂನಿಕ್ ಪ್ಯಾಟರ್ನ್ಸ್ ನಿಮಗೆ ಅಲ್ಲಿ ಬೈ ಮಾಡೋಕ್ಕೆ ಸಿಗುತ್ತೆ. ಯಾಕೆ ಅಜಿತ್ ಝೋನಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಲುಕ್ಕಿಂಗಲ್ಲಿ ನಿಮಗೆ ಆ ಥರ ಡಿಜಿಟಲ್ ಕಾನ್ಸೆಪ್ಟ್ ಮೇಲೆ ಪ್ರಿಂಟಲ್ಲಿ ಆ ಪೀಸ್ ನೋಡ್ತಾ ಇದ್ದೀರಾ, ಅದು ಪೂರ್ತಿ ಡಿಜಿಟಲ್ ಕಾನ್ಸೆಪ್ಟಲ್ಲಿ ಇರೋದು. ಮೇಲೆ ಫ್ಲವರ್ ಟಚಪ್ ಕೊಟ್ಟಿದ್ದೀನಿ. ಆ ಫ್ಲವರ್ ಟಚಪ್ಪಿಂದ ಅದು ಮೇನ್ ಇರೋದು ಸರ್ಗ್ ಪ್ಯಾಟರ್ನಲ್ಲಿ. ಸರ್ಗ್ ಅಂದರೆ ರಿಮೂವೇಬಲ್ ಇರೋದು, ಅದು ರಿಮೂವ್ ಮಾಡಿಬಿಟ್ಟು ಯೂಸ್ ಮಾಡ್ಬೋದು. ನೀವು ಒಂದು ಸಿಂಗಲ್ ಸೈಡ್ ಬೇಕಂದರೆ ಯೂಸ್ ಮಾಡ್ಬೋದು. But unique unique patterns, unique unique designs ನಿಮಗೆ ಬೈ ಮಾಡಬೇಕಾಗಿದೆ. ಮಲ್ಟಿಪಲ್ ಪ್ರಿಂಟಲ್ಲಿ ನಿಮಗೆ ಯಾವ ಯಾವ ಥರ ಪ್ರಿಂಟ್ಸ್ ಬೇಕಾಗಿದೆ ಡಿಜಿಟಲಲ್ಲಿ. ಇಂಪೋರ್ಟೆಡ್ ಫ್ಯಾಬ್ರಿಕ್ ಇರೋದು, ಡಿಜಿಟಲ್ ಫುಲ್ ಸ್ಲೀವ್ಸ್ ಇರೋದು. ಸ್ಲೀವ್ಸ್ ನೋಡ್ತೀರಲ್ಲ, balloon type concept, collar type ಪ್ಯಾಟರ್ನಲ್ಲಿ with stretchable article, imported ಫ್ಯಾಬ್ರಿಕಲ್ಲಿ ನಿಮಗೆ ಬೈ ಮಾಡಬೇಕಾಗಿದೆ, ಅದು ಪ್ಯಾಟರ್ನ್ ಸಿಗುತ್ತೆ. ಆಲಿಯಾ ಕಟ್ದು ಟಾಪ್ಸ್ದು ಡಿಮಾಂಡ್ ತುಂಬ ಇರೋದು. ಆಲಿಯಾ ಕಟ್ಟಲ್ಲಿ ನಾನು ಟೂ ಪೀಸ್ ತ್ರೀ ಪೀಸಲ್ಲಿ ಸೆಲ್ ಮಾಡಿದ್ದೀನಿ. ಬಟ್ ಈ ಸಲ ಟಾಪ್ಸಲ್ಲಿ ನಿಮಗೆ ಲಾಂಗ್ ಮಿಡೀಸಲ್ಲಿ ಆಲಿಯಾ ಕಟ್ದು ಪ್ಯಾಟರ್ನ್ಸ್ ಬೇಕಾಗಿದೆ, ಅದನ್ನೇ ನಮ್ಮ ಹತ್ರ ಅವೈಲೇಬಲ್ ಸಿಗ್ಬಿಡುತ್ತೆ. ಬಟ್ ಡಿಸೈನ್ಸ್ಗಳು ಇನ್ನೂ ಬಾಕಿ ಇರೋದು. ಯಾಕೆ ಒಂದು ವೀಡಿಯೋಲಿ ನಾನು ಹತ್ತು ಹದಿನೈದು ಪ್ರಿಂಟ್ಸ್ ತೋರ್ಬೋದು, ಅದಕ್ಕೆ ಇಂದ ಜಾಸ್ತಿ ತೋರಿಸ್ ಅದು ನಿಮಗೆ ರೆಗ್ಯುಲರ್ ಅದರಲ್ಲಿ ಮಲ್ಟಿಪಲ್ ಪ್ರಿಂಟ್ ನೋಡಬೇಕಾಗಿದೆ. ಆ ಥರ ಪ್ರಿಂಟ್ಸ್ ನಮ್ಮ ಹತ್ರ ಎವ್ರಿ ಒನ್ ವೀಕಲ್ಲಿ ಒನ್ ಫಿಫ್ಟಿ ಪ್ಲಸ್ ಡಿಸೈನ್ಸ್ಗಳು ಚೇಂಜ್ ಆಗುತ್ತೆ. ಯಾಕೆ ಒನ್ ಫಿಫ್ಟಿ ಡಿಸೈನ್ ಚೇಂಜ್ ಮಾಡೋಕ್ಕೆ ಒಂದು ಹೋಲ್ಸೇಲರ್ದು ಕೆಪಾಸಿಟಿ ಇರಬೇಕು. ರಿಯಲ್ ಮ್ಯಾನುಫ್ಯಾಕ್ಚರಿಂಗ್ ಯಾರು ಇರ್ತಾರೆ ಅವ್ರು ನಿಮಗೆ ಅದು ಮತ್ತು ಮಾತುಗಳು ಹೇಳ್ತಾರೆ. ಯಾಕೆ ಆ ಥರ ವೆಸ್ಟರ್ನ್ ಪಾರ್ಟಿ ವೇರಲ್ಲಿ ಗೆಟಪ್ ಬೇಕಾಗಿದೆ. ಎಲ್ಲ ಪ್ರಾಡಕ್ಟ್ಸ್ ನಿಮಗೆ ಒಂದೇ ಅಂಗಡಿಯಲ್ಲಿ ಸಿಗ್ಬಿಡುತ್ತೆ. ಯಾಕೆ unique unique concept, unique unique ಡಿಸೈನ್ಸ್ಗಳು, ಆ ಥರ pieces with G P O lace ಜೊತೆ ಪೂರ್ತಿ ಜಿ ಪಿ ಒ ಕಾನ್ಸೆಪ್ಟ್ ಕೊಟ್ಟಿದ್ದೀನಿ. ಸ್ಯಾಂಟೂನ್ದು ಕಾನ್ಸೆಪ್ಟ್ ಇರೋದು ವಿತ್ ಬಟನ್ ಟೈಪ್ ಪ್ಯಾಟರ್ನ್ಸಲ್ಲಿ. ಅದರಲ್ಲಿ ಮಲ್ಟಿಪಲ್ ಪ್ರಿಂಟ್ಸಲ್ಲಿ ನಾನು ಡಿಸೈನ್ಸ್ಗಳು ರೆಡಿ ಮಾಡ್ತೀನಿ. ಮತ್ತು ಆ ಥರ ಪ್ರಿಂಟ್ಸ್ ವೆಸ್ಟರ್ನಲ್ಲಿ ನಿಮಗೆ ಬೇಕಾಗಿದೆ.
ಅವೈಲೇಬಲ್ ಸಿಗ್ಬಿಡುತ್ತೆ. ಯಾಕೆ ಡಿಸೈನ್ಸ್ಗಳು ಇನ್ನೂ ಇದ್ದಾವೆ, ಆ ಥರ ಪ್ರಿಂಟ್ಸ್ ಮತ್ತು ಆ ಥರ ಡಿಸೈನ್ಸ್ ನಿಮಗೆ ಬೈ ಮಾಡಬೇಕಾಗಿದೆ. ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ. ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನಿಮಗೆ ಆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋ ನಿಮಗೆ ನೋಡಬೇಕಾ, ಏನು ನೋಡಬೇಕಾಗಿದೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಹೇಳಿ. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ನಮಸ್ಕಾರ.